ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ತಾವೆಲ್ಲ ಗಮನಿಸ್ಬೋದು. ಬಂಧುಗಳೇ, ನಮ್ಮ ಚಾನಲ್ ವೀಕ್ಷಕರಲ್ಲಿ ಒಂದು ಕಳಕಳಿ ಮನವಿ ಏನಂದರೆ, ತಾವು ನೋಡಿದ ವಿಡಿಯೋವನ್ನು, ನೋಡಿದ ವರದಿಯನ್ನು ಇನ್ನೊಬ್ಬ ವಿಶೇಷ ಚೇತನರಿಗೆ ಶೇರ್ ಮಾಡೋದ್ರ ಮೂಲಕ ಅನೇಕ ವಿಷಯಗಳನ್ನು ತಿಳಿದುಕೊಳ್ಳಲು ತಾವು ಸಹಾಯ ಮಾಡಿದಂತಾಗ್ತದೆ. ದಯವಿಟ್ಟು ತಾವು ನೋಡಿದ ಯಾವುದೇ ವಿಡಿಯೋವನ್ನು ಇನ್ನೊಬ್ಬ ವಿಶೇಷ ಚೇತನರಿಗೆ ಶೇರ್ ಮಾಡಿ ಅವರಿಗೂ ಸಹಕರಿಸಿ ಅಂತ ಕೇಳಿಕೊಂಡು, ನಾಡಿನಾದ್ಯಂತ ಆಚರಿಸ್ತಕ್ಕಂಥ ಬೆಳಕಿನ ಹಬ್ಬ ದೀಪಾವಳಿಯು ಎಲ್ಲರ ಬಾಳಿನಲ್ಲಿ ಬೆಳಕು ಚೆಲ್ಲಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಈ ಒಂದು ವರ್ಷ ದೀಪಾವಳಿಯಿಂದ ಪ್ರಾರಂಭವಾಗುವ ಮುಂದಿನ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ, ಸುಖ, ಸಮೃದ್ಧಿ, ಶಾಂತಿ, ನೆಮ್ಮದಿ ಮತ್ತು ಆಯುಷ್, ಆರೋಗ್ಯ, ಭೋಗಭಾಗ್ಯ ಎಲ್ಲ ಕೊಡಲಿ ಅಂಥೇಳಿ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರ್ತಾ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ವಿ. ಬಂಧುಗಳೇ, ಹಿರಿಯ ನಾಗರಿಕರ ದಿನಾಚರಣೆ ಅಂಗವಾಗಿ kanunu arivu neravu ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಆ ಕಾರ್ಯಕ್ರಮದ ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬಾಗಲಕೋಟೆ ಮತ್ತು ತಾಲೂಕು ಕಾನೂನು ಸೇವಾ ಸಮಿತಿ ಬೀಳಗಿ, ವಕೀಲರ ಸಂಘ ಹಾಗೂ ತಾಲೂಕಾ ವಿಕಲಚೇತನರ ಸೇವಾ ಅಭಿವೃದ್ಧಿ ಸಂಸ್ಥೆ ಬೀಳಗಿ ಮತ್ತು ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಹಾಗೂ ಆರೋಗ್ಯ ಇಲಾಖೆ ಮತ್ತು ಶಿಶು ಅಭಿವೃದ್ಧಿ ಇಲಾಖೆ ಇವರ ಆಶ್ರಯದಲ್ಲಿ ತಾಲೂಕು ಪಂಚಾಯಿತಿ ಸಭಾಭವನ ಬೀಳಗಿಯಲ್ಲಿ ಈ ಒಂದು kanunu arivu neravu ಕಾರ್ಯಕ್ರಮವನ್ನು ನಡೆಯಿತು. ಅರಿವು ನೆರವು ಕಾರ್ಯಕ್ರಮದ ಉದ್ಘಾಟಕರಾಗಿ ಮಾನ್ಯ ದಿವಾನಿ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳಾಗಿರುವ ಶ್ರೀಮತಿ ಪುಷ್ಪ ಜೋಗೋಜಿ ಸಸಿಗೆ ನೀರು ಹಾಕುವುದರ ಮುಖಾಂತರ ಚಾಲನೆ ನೀಡಿ, ಹಿರಿಯರನ್ನು ಗೌರವದಿಂದ ಕಾಣಿ, ನಮ್ಮ ಕಾನೂನು ಸೇವೆಗಳ ವತಿಯಿಂದ ನಿಮಗೆ ಯಾವುದೇ ಸಮಸ್ಯೆಗಳನ್ನು ಇದ್ದರೂ ನಮ್ಮ ಸರ್ಕಾರಿ ಕಾನೂನು ಸೇವೆಗಳ ನ್ಯಾಯಾಧೀಶರಿಂದ ಸಲಹೆಗಳನ್ನು ಪಡೆದುಕೊಂಡು ನಮ್ಮ ನ್ಯಾಯಾಲಯಕ್ಕೆ ಬಂದರೆ ನಾವು ನಿಮಗೆ ಉಚಿತವಾಗಿ ನೀಡಲಿದ್ದೇವೆ ಮತ್ತು ಅದಕ್ಕಾಗಿ ಸಂಬಂಧಪಟ್ಟಂಥ ನಮ್ಮ ಸರ್ಕಾರಿ ನ್ಯಾಯಾಧೀಶರು ನಿಮ್ಮ ಸಲುವಾಗಿ ಕಂಕಣಬದ್ಧರಾಗಿ ಇರುತ್ತಾರೆ. ನಿಮಗೆ ಏನೇ ಸಮಸ್ಯೆ ಇದ್ದರೂ ನಮ್ಮ ಕಾನೂನು ಸೇವೆ ಸೇವಾ ಸಮಿತಿಗೆ ಬಂದು ಭೇಟಿ ನೀಡಿ ಎಂದು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ನ್ಯಾಯವಾದಿಗಳಾಗಿರುವ ಎಸ್.ಎಚ್. ಪಠಾಣ್ ಮತ್ತು ಎಸ್.ವೈ. ಪಾಟೀಲ್ ಮತ್ತು ಅವರು ಮಾತನಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಮಹೇಶ್ ಜಗ್ಲಿ ಅವರ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಯಾಗಿ ಅಂತಾರಾಷ್ಟ್ರೀಯ ಕಬಡ್ಡಿ ಕ್ರೀಡಾಪಟು, ಬೀಳಗಿ ತಾಲೂಕಾ ವಿಕಲಚೇತನರ ಸಂಸ್ಥೆಯ ಅಧ್ಯಕ್ಷ ಶೇಖರ್ ಕಾಕಂಡಿಕಿ ಮಾತನಾಡಿ, ಹಿರಿಯರನ್ನು ಯಾವತ್ತೂ ದೇವರಂತೆ ಕಾಣಬೇಕೆಂದು ಹೇಳಿದರು. ಸದಾ ನಿಮಗಾಗಿ, ನಿಮ್ಮ ಸೇವೆಗೆ ನಮ್ಮ ಸಂಸ್ಥೆ ಬದ್ಧ ಇರುತ್ತದೆ ಎಂದು ಮಾತನಾಡಿ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಎಸ್.ಎನ್. ಮುತ್ಗಿ ಹಿರಿಯ ನಾಗರಿಕರಿಗೆ ಇರುವಂತಹ ಸಾಕಷ್ಟು ಸಹಾಯ ಸೌಲಭ್ಯಗಳನ್ನು ಮತ್ತು ವಿವಿಧ ಇಲಾಖೆಗಳಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸವಲತ್ತುಗಳನ್ನು ಕುರಿತು ಉಪದೇಶ ನೀಡಿ, ಈ ಹಿಂದೆ ಮಕ್ಕಳಿಗೆ ಹಲವಾರು ತಂದೆ ತಾಯಿಗಳು ಆಸ್ತಿಯನ್ನು ನೀಡುವಂತಹ ಸಂದರ್ಭದಲ್ಲಿ ಈಗಿನ ಮಕ್ಕಳು ತಂದೆ ತಾಯಿಯನ್ನು ಸರಿಯಾಗಿ ನೋಡಿಕೊಳ್ಳದಿದ್ದರೆ 2007 ಕಾನೂನಿನ ಪ್ರಕಾರ ಮರಳಿ ತಂದೆ ತಾಯಿಗಳ ಆಸ್ತಿ ಪಡೆದುಕೊಳ್ಳಬಹುದು ಎಂದು, ಅದಕ್ಕಾಗಿ ನಾವು ಸದಾ ನಿಮ್ಮ ಜೊತೆ ಇರುತ್ತೇನೆಂದು ಅತಿಥಿ ಉಪನ್ಯಾಸಕರು ಮಾತನಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಬಾಗಲಕೋಟೆ ಜಿಲ್ಲೆಯ ವಿಕಲಚೇತನರ ಮುಖಂಡರು, ಶ್ರೀ ಬಸವೇಶ್ವರ ವಿಕಲಚೇತನರ ಸಂಸ್ಥೆಯ ಅಧ್ಯಕ್ಷರಾಗಿರುವ ಉಮೇಶ್ ಚೆನ್ನಿ, ನ್ಯಾಯವಾದಿಗಳಾಗಿರುವ ಎಸ್.ವೈ. ಪಾಟೀಲ್ ಮತ್ತು ಎಸ್.ಎಚ್. ಪಾಟೀಲ್ ಮತ್ತು ಶ್ರೀ ಬಸಲಿಂಗಪ್ಪ ಬೋರ್ಗಲ್, ಸಹಾಯಕ ಸರ್ಕಾರಿ ಅಭಿಯೋಜಕರು ಬೀಳಗಿ, ನ್ಯಾಯವಾದಿಗಳಾಗಿರುವ ಬೀಳಗಿ ಕನಕ ವೃದ್ಧಾಶ್ರಮದ ಅಧ್ಯಕ್ಷರಾದ ಪರಶುರಾಮ್ ದರ್ಗೊಂಡು ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಚೇತನರ ಮತ್ತು ಸಬಲೀಕರಣ ಇಲಾಖೆಯ ನೋಡಲ್ ಅಧಿಕಾರಿ ಭಾಗ್ಯ ಜಾಧವ್ ಮತ್ತು ತಾಲೂಕಿನ ಹಲವಾರು ಹಿರಿಯ ನಾಗರಿಕರು ಹಾಗೂ MRW ಮತ್ತು ಎಲ್ಲ ಗ್ರಾಮ ಪಂಚಾಯತಿ VRWಗಳು ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದು, ವರದಿಯನ್ನು ಉಮೇಶ್ ಚೆನ್ನಿಯವರು ವರದಿಯನ್ನು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಮಕ್ಕಳು ಹುಟ್ಟ್ಯಾರೆ ಹೊರತು ಕೆಟ್ಟ ತಾಯಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಶಂಕರಾಚಾರ್ಯ ಹೇಳಿದ ಮಾತಿದು. ಆದ್ರಿಂದ ಕೆಟ್ಟ ತಂದೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಂಥ ಕೆಟ್ಟ ಮಗನ ಬಗ್ಗೆ ಕನಿಕರ, ಅನುಕಂಪ, ಕಾಳಜಿಯನ್ನ ತಂದೆ ತಾಯಿಗಳು ಹೊಂದಿರ್ತಾರೆ. ಬಾಲ್ಯದಲ್ಲಿ ಅವರೆಲ್ಲರನ್ನ ನೋಡ್ರಿ, ತಮ್ಗೆಲ್ಲರಿಗೂ ಗೊತ್ತಿರುವಂತದ್ದು ಹಿರಿಯರು. ನಾನು ಅಂತ ವಿಷಯ ತಮ್ಮ ಜೊತೆ ನಾನು ಹೇಳಿಕ್ ಹೋಗಲ್ಲ. ಯಾಕಂದ್ರೆ ನವಮಾಸಗಳನ್ನ ಹೆತ್ತು ಹೊತ್ತು ಎಲ್ಲವನ್ನೂ ತ್ಯಾಗ ಮಾಡಿ ಬೆಳೆಸಿದಾಕೆ ತಾಯಿ ನಮ್ಮ ಇಡೀ ಜೀವನದುದ್ದಕ್ಕೂ ನಮ್ಮನ್ನು ದೊಡ್ಡವ್ರನ್ನ ಮಾಡಿ ನಮ್ಮ ರಕ್ಷಣೆ ಮಾಡಿರ್ತಕ್ಕಂಥ ಜವಾಬ್ದಾರಿ ತಂದೆದಾಗಿರ್ತದೆ. ಆದ್ರಿಂದ ಯಾವ ಜನ್ಮದಲ್ಲಿನೂ ಸಾವಿರ ನದಿಗಳು ಸೇರಿದರೇನು ಸಾಗರಕ್ಕೆ ಸಮನಾಗುವುದೇ, ಶತಕೋಟಿ ದೇವರು ಹರಸಿದರೇನು ಅಮ್ಮನ ಹರಕೆಗೆ ಸರಿಸಾಟಿಯೇ. ತಾಯಿಗೆ ಆನಂದ ತಂದರೆ ಸಾಕು, ತಂದೆಗೆ ಆನಂದ ತಂದರೆ ಸಾಕು, ಬೇರೆ ಪೂಜೆ ಏತಕ್ಕೆ ಬೇಕು? ಆದ್ರಿಂದ ನಾವು ತಂದೆ ತಾಯಿರನ್ನ ನಾವು ಕಣ್ಣಿಗೆ ಕಾಣುವಂತ ದೇವರು, ಅವರನ್ನ ನಮಿಸ್ಬೇಕು ಅನ್ನುವಂಥ, ಕಾಣದ ದೇವರು ಊರಿಗೆ ನೂರು ಹುಡುಕುವರಾರು, ತಾಯಿಯ ದೇವರು ಪರಮಗುರು ಅನ್ನುವಂಥದ್ದು. ಮನೆಯ ಮೊದಲು ಪಾಠಶಾಲೆ, ಜನನಿ ತಾನೇ ಜನ್ಮಗುರು, ಜನನಿಯಿಂದ ಪಾಠ ಕಲಿತ ಜನರ ಧನ್ಯರು ಅವರೇ ಮಾನ್ಯರು ಅನ್ನುವಂಥದ್ದು. ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅನ್ನುವಂಥ ಮಾತು. ಜನ್ಮ ನೀಡಿದ ತಂದೆ ತಾಯಿಗಳ ಋಣವನ್ನ, ಜನ್ಮ ನೀಡಿದ ತಾಯಿ ನೆಲದ ಭೂಮಿಯ ಋಣವನ್ನ ನಮಗೆ ಯಾರಿಗೂ ಯಾವ ಜನ್ಮದಲ್ಲೂ ತೀರಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಶಂಕರಾಚಾರ್ಯರ ಮಾತನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಣೆ ಮಾಡ್ಕೊಳ್ತಾ, ಯಾಕಂದ್ರೆ ನಾವು ಯಾವ ಸಮಾಜ ಅತ್ಯಂತ ಉತ್ತಮ ಸಮಾಜ ಅಂದ್ರೆ ಹಿಂದೆ ಇತ್ತು ನಮಗೆ ಅವಿಭಕ್ತ ಕುಟುಂಬದಲ್ಲಿ ಹಿರಿಯರು ಇರ್ತಿದ್ರು, ಅಜ್ಜ ಇರ್ತಿದ್ದ, ಅಜ್ಜಿ ಇರ್ತಿದ್ದ, ಅಪ್ಪ ಇರ್ತಿದ್ರು, ಅಮ್ಮ ಇರ್ತಿದ್ರು, ತಂದೆ ಇರ್ತಿದ್ರು, ತಾಯಿ ಇರ್ತಿದ್ರು, ಎಲ್ಲಾ ಬಂಧು ಬಳಗದೊಂದಿಗೆ ಅನೋನ್ಯವಾಗಿ ಹಿರಿಯರನ್ನ ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಆದ್ರೆ ಇತ್ತೀಚೆಗೆ ಏನಾಗಿದೆ ಅಂದ್ರೆ ವಿಭಕ್ತ ಕುಟುಂಬಗಳು ಇವತ್ತ ಎಲ್ಲಾ ಮಕ್ಕಳು ಒಂದೊಂದು ಮನಿ ಮಾಡ್ಕೊಂಡು ಬಿಡ್ತಾರೆ. ಬಹುಶಃ ನನಗೆ ಇನ್ನೊಂದು ನೋವಿನ ಸಂಗತಿ ಅಂದ್ರೆ ಅರಿತುಕೊಂಡು ಬೆರೆತುಕೊಂಡು ಬಾಳ್ವೆಯನ್ನು ಮಾಡದೇ ಇರ್ತಕ್ಕಂಥ ಗಂಡ ಹೆಂಡತಿ ಇವತ್ತು ಹೆಂಗಾಗ್ಬಿಡ್ತಂದ್ರೆ ನಂದೊಂದು ಮಣಿ ನಿಂದೊಂದು ಮಣಿ ಅನ್ನುವಂಥ ಮಟ್ಟಿಗೆ ನಾವೆಲ್ಲ ಬಂದ್ಬಿಟ್ಟು ಯಾಕೆ ನಮ್ಮ ಮನಸ್ಸು ಭಾವನೆಗಳು ಇಷ್ಟೊಂದು ವಿಕಾರಗೊಂಡಿದೆ ಅನ್ನುವಂಥದ್ದು ಅತ್ಯಂತ ಶೋಚನೀಯ ನೋವಿನ ಸಂಗತಿ. ನಾವು ವೃದ್ಧಾಶ್ರಮ.